ಅದನ್ನ ಫೀಲ್ ಮಾಡಿದೆ ಎಕ್ಸಾಕ್ಟ್ಲಿ.
ಹೌದು, ಅಂದರೆ ಇವತ್ತು ಆ್ಯಕ್ಚುಯಲ್ ಎಕ್ಸೈಟ್ಮೆಂಟು. ನಾವು ಇಷ್ಟು ದಿನ ಏನು ಹೇಳ್ತಾ ಇದ್ವಿ, ಇಲ್ಲ ಎಕ್ಸೈಟ್ಮೆಂಟ್ ಇದೆ, ನಮ್ಮದು ಸಿನಿಮಾ ಹಂಗಿದೆ ಹಿಂಗಿದೆ ಅಂತ. ಇವತ್ತು ಫಸ್ಟ್ ಶೋ ನೋಡ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ಜನ ಏನು ಹೇಳಿದ್ರು, ಇದು ಆ್ಯಕ್ಚುಯಲ್ ರಿವ್ಯೂಸು. ಎಲ್ಲರೂ ಹೇಳ್ತಿರೋದು ಅಂದರೆ ಇದೊಂಥರ ಬೇರೆ ಥರ ಇದೆ ಸಿನಿಮಾ ಇದು, ಆ್ಯಂಡ್ ಎಂಟರ್ಟೈನಿಂಗ್ ಆಗಿತ್ತು, it was engaging ಅಂತ ಹೇಳಿದ್ರಲ್ಲ. ಅಂದರೆ ಅಲ್ಟಿಮೇಟ್ಲಿ ಅಂದರೆ ಕೇಶವು ನನಗೆ ಏನು ಹೇಳಿದ್ರು ಅದು ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಬಂದಿದೆ. ಆ್ಯಂಡ್ ಕೇಶವ್ ಅವ್ರು ಏನು ಅಂದ್ಕೊಂಡಿದ್ರು ಆ ಪಾಯಿಂಟ್ಗಳೆಲ್ಲ ಇವತ್ತು ಆಡಿಯನ್ಸ್ಗೂ ವರ್ಕ್ ಆಗಿದೆ ಅನ್ನೋದು ಖುಷಿಯಾದಂಥ ವಿಷಯ. ಸೊ ಅಂದರೆ ಸಿನಿಮಾದಲ್ಲಿ ಬರುವಂಥ ಮೂರು ಕಥೆ ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿತ್ತು, ಒಂದಕ್ಕಿಂತ ಒಂದು ಇಂಟರ್ನಲ್ ಕಾಂಪಿಟೇಷನ್ ಥರ ಮಾಡಿದ್ದಾರೆ. ಸೊ ಅದು ಕೇಶವ್ ಅವ್ರ ಜೊತೆನೇ ಕಾಂಪೀಟ್ ಮಾಡ್ಕೊಂಡಿರೋದು. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಂದರೆ all actors, we are all excited. ಅಂದರೆ ಒಂದೇ ಸಿನಿಮಾದಲ್ಲಿ ಮೂರು ವಿಭಿನ್ನವಾದ ಕಥೆಯಲ್ಲಿ ಮೂರು ಬೇರೆ ಬೇರೆ ಥರದ ಒಂದು ವೆರೈಟಿ ಇರುವಂಥ ಕಥೆಯಲ್ಲಿ ನಾವುಗಳು ಕಾಣಿಸ್ಕೊಂಡಿರೋದು. ಆ್ಯಂಡ್ ಎಸ್ಪೆಷಲಿ ಜನಗಳಿಗೆ ಇವತ್ತು ಬಂದು ನೋಡಿ ತುಂಬ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ. ಅಂದರೆ ಈವನ್ ಪರ್ಸ್ನಲಿ ನಮಗೆ ಬಂದು ಹೇಳಿದಾಗಲೂ ಅಷ್ಟೇ, it was not individual ಆಗಿ ದಿಲೀಪ್ ರಾಜ್ ಅಂತಾಗಲಿ ಇನ್ನೊಬ್ರಿಗಂತಾಗಲಿ ಅವ್ರು ಹೇಳಲಿಲ್ಲ, ಅವರೆಲ್ಲರೂ ಬಂದು ಹೇಳಿದ್ದು ಸಿನಿಮಾ ಚೆನ್ನಾಗಿದೆ ಅಂತ. ಅಲ್ಟಿಮೇಟ್ಲಿ ಯಾಕಂದರೆ ಇಂಡಿವಿಜುವಲ್ ಆ್ಯಕ್ಟರ್ಗಿಂತ ಕ್ಯಾರೆಕ್ಟರ್ಗಿಂತ ಸಿನಿಮಾ ಗೆಲ್ಲಬೇಕು ಅನ್ನೋದು ಇಂಪಾರ್ಟೆಂಟ್ ಇತ್ತು. ಸೊ ಇವತ್ತು ಜನಗಳು ಸಿನಿಮಾ ಬಗ್ಗೆ ಮಾತಾಡಿರೋದು ತುಂಬ ಖುಷಿ ಆಗ್ತಾ ಇದೆ. Thank you very much. ಹಾಗೆ ನಿಮ್ಮ ಸುತ್ತಮುತ್ತ ಇರೋ ಜನಗಳಿಗೂ ಈ ಸಿನಿಮಾ ನಮ್ಮ ಹತ್ರ ಬಂದು ಏನು ಹೇಳಿದ್ರಿ ಅದನ್ನು ಹೇಳಿ ಇನ್ನಷ್ಟು ಜನಗಳು ಥಿಯೇಟರ್ ಬರೋ ಹಾಗೆ ಮಾಡಬೇಕು, ಆ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತೀನಿ. Thank you.
ಈಗ ಒಂದಷ್ಟು ಜನ ಹೇಳ್ತಾರೆ ದಿಲೀಪ್ ರಾಜ್ ಏಜ್ ಆಗಿಲ್ಲ ಅನ್ನೋದು ಮತ್ತೆ ಪ್ರೂವ್ ಮಾಡಿದ್ದಾರೆ.
ಇಲ್ಲ, ಡೆಫಿನೆಟ್ಲಿ ಏಜ್ ಆಗಿದೆ, ಬಟ್ ಏಜ್ ಆಗದೆ ಇರೋ ಥರ ಪಾಪ ಹರ್ಷ ಅವ್ರು ನನ್ನಲ್ಲಿ ತೋರಿಸಿದ್ದಾರೆ. ಸೊ ಕ್ರೆಡಿಟ್ ಸಿನಿಮಾಟೋಗ್ರಫರ್ಗೂ ಹೋಗಬೇಕು ಅನ್ಸುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಫಿಟ್ನೆಸ್ ಅಂತ ಬಂದಾಗ ಅದು ಪ್ರತಿಯೊಬ್ಬ ನಟನ ಜವಾಬ್ದಾರಿ ಆಗುತ್ತೆ. ಯಾಕಂದರೆ ನಾವು ಇದನ್ನು ಪ್ರೊಫೆಷನ್ ಅಂತ ತಗೊಂಡಾಗ ನಾವು ಇನ್ನೊಬ್ರಿಗೆ ಮಾದರಿ ಆಗೋ ಥರ ಇರಬೇಕು. ಅಂದರೆ ಈ ಏಜಲ್ಲೂ ಹಿಂಗಿರ್ಬೋದಾ ಅನ್ನೋ ಥರ ಒಂದು ನಾಲ್ಕು ಜನ ಹೇಳಿದ್ರೆ then ಅದು ಒಳ್ಳೇದು ಅಂತ ನನಗನ್ಸುತ್ತೆ.
ಬಟ್ ಮುಂಚೆ ಅಂದ್ರೆ ದಿಲೀಪ್ ರಾಜ್ ಈಗ ಅಂದ್ರೆ ಕಾಂಟೆಂಟಿಗೆ ತುಂಬಾ ಇಂಪಾರ್ಟೆಂಟ್ ಕೊಡ್ತಾರೆ, ಕೀಪ್ ಆನ್ ಅದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ.
ಹಾಂ ಹೌದು, ಅಂದರೆ ಹೆಚ್ಚಾಗಿ ನಾನು ಮಾಡುವಂಥ ಕೆಲಸ ಎಂಥದ್ದು, ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತೀನಿ. ಆ್ಯಂಡ್ ಅಂದರೆ ಅದೃಷ್ಟನೂ ಹೇಗಿದೆ ಅಂದರೆ ಅದೇ ಥರದ ಸಬ್ಜೆಕ್ಟು ನನ್ನ ಹತ್ರ ಬರುತ್ತೆ. ಅಂದರೆ ನಾರ್ಮಲ್ ಆಗಿರುವಂಥ ಕ್ಯಾರೆಕ್ಟರ್ಗಳು ಯಾವುದು ನನ್ನ ಹತ್ರ ಬರೋದೇ ಇಲ್ಲ. ಸೊ ಹಾಗಾಗಿ ಆ ವಿಚಾರದಲ್ಲಿ ನಾನು ಸ್ವಲ್ಪ ಅದೃಷ್ಟ ಮಾಡಿದ್ದೀನಿ ಅನ್ಸುತ್ತೆ.
ಸರಿ,
ಅದು ಭಾಳನೇ ಚೆನ್ನಾಗಿತ್ತು. ಅಂದರೆ ನಾನು ಸ್ಕ್ರಿಪ್ಟ್ ಫಸ್ಟ್ ಡ್ರಾಫ್ಟ್ ಆದಾಗಲೂ ಕೂಡ ನಾನು ಸೆಕೆಂಡ್ ಡ್ರಾಫ್ಟ್ ಶುರು ಮಾಡ್ಬೇಕಾದ್ರೆ ಒಂದು ಅಂದ್ಕೊಂಡಿದ್ದೆ, ಅಂದರೆ ಸಿನಿಮಾ ಮುಗಿದ್ರು ಆಡಿಯನ್ಸ್ ಮೈಂಡಲ್ಲಿ ಅದು ಮುಗ್ದಿರಬಾರ್ದು, ಪ್ರೋಸೆಸ್ ಆಗ್ತಾ ಇರಬೇಕು. ಓಕೆ, ಎಲ್ಲಿಂದ ಶುರು ಮಾಡಿ ಎಲ್ಲಿಗೆ ಬಂದ್ಬಿಟ್ವಿ ಅನ್ನೋದಂಥದ್ದು ಪ್ರೋಸೆಸ್ ಆಗ್ತಾ ಇರಬೇಕು. ಆ ಇಂಟೆನ್ಷನಲ್ಲಿ ಬರೆದಿದ್ದು. ಬಟ್ ಇವತ್ತು ಅದು ನಮಗೆ ನೋಡೋಕೆ ಸಿಗ್ತದೆ. ಅದಕ್ಕೋಸ್ಕರನೇ ಅದೊಂದು ಹೊಸ ಟರ್ಮ್ ನಾವು ಯೂಸ್ ಮಾಡಿದ್ದು, ಅದು ನೆರೇಟಿವ್ ಮೊಸಾಯಿಕ್ ಎಕ್ಸ್ಪೀರಿಯನ್ಸ್ ಅಂತ. ಬೇಕಿದ್ರೆ ನೀವು ಕೇಳಿದ್ರೆ ಒಬ್ಬೊಬ್ರ ತಲೆಯಲ್ಲಿ ಒಂದೊಂದು ಓಡ್ತಾ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಅನ್ನಿಸ್ತಾ ಇರುತ್ತೆ ಸಿನಿಮಾ ಕಂಪ್ಲೀಟ್ ಆದಮೇಲೆ. ಸೊ ಆ ವಿಚಾರದಲ್ಲಿ ವಿ ಅಕಂಪ್ಲಿಷ್ಡ್ ಅನ್ನೋ ಒಂದು ಫೀಲ್ ಬಂತು.
ಯೂಶಲಿ ಈಗಿನ ಆಡಿಯನ್ಸ್ ಹೇಗಂದ್ರೆ ಸಿನಿಮಾ ನೆಕ್ಸ್ಟ್ ಸೀನ್ ಹೇಳ್ತಾ ಹೋಗ್ತಾರೆ, ನೆಕ್ಸ್ಟ್ ಡೈಲಾಗ್ ಹೇಳ್ತಾ ಹೋಗ್ತಾರೆ. ಬಟ್ ಇಲ್ಲಿ ಯಾವುದೂ ಆ ಸಾಧ್ಯತೆಗಳು ಇರಲಿಲ್ಲ.
ಅದೇ ಅದು ಅದೇ, ಅದೊಂದು ಡೆಲಿಬ್ರೇಟ್ ಅಟೆಂಪ್ಟ್. ಅದು ನನಗೂ ಇತ್ತು. ಅಂದರೆ ನಾನು ಆ್ಯಸ್ ಅನ್ ಆಡಿಯನ್ಸ್ ಸಿನಿಮಾ ಹೋಗಿ ಕೂತ್ಕೊಂಡಾಗ ನನಗೆ ಒಬ್ರು ಡ್ರೈವ್ ಮಾಡ್ತಾ, ಡೈರೆಕ್ಟ್ ಮಾಡ್ತಾ ಹೋಗ್ತಾ ಇದ್ರೆ ಅದು ತುಂಬ ಅಡ್ವೆಂಚರಸ್ ಆಗಿರುತ್ತೆ ಜರ್ನಿ. ಈಗ ನೆಕ್ಸ್ಟ್ ಏನಾಗುತ್ತೆ ನನಗೆ ಗೊತ್ತಾದರೆ ಅದಷ್ಟು ಮಜವಾಗಿರಲ್ಲ. So that was a deliberate effort. So ಅದು ವರ್ಕ್ ಆಗಿದೆ ಅಂದರೆ thank you so much ಮಾಡಿ.
ಯಾಕಂತಂದ್ರೆ ನೀವು ನೋಡಿರೋ ಹಾಗೆ ಫಸ್ಟ್ ಟ್ರೇಲರ್ ಬಿಟ್ಟಾಗಿಂದಾನೆ ಒಂದು ಕ್ಯೂರಿಯಾಸಿಟಿ ಇತ್ತು. ಎಷ್ಟೋ ಜನ ಆ ಟ್ರೇಲರ್ನ ರಿಲೇಟ್ ಮಾಡಿ ಸಿನಿಮಾ ಹೀಗಿರ್ಬೋದು ಅಂತ ಗೆಸ್ ಮಾಡಿದ್ರು. ಬಟ್ ಆ ಸಿನಿಮಾ ನೋಡಿದಾಗ ಟೋಟಲಿ ಡೆಡ್ ಆಪೋಸಿಟ್ ಆಗಿದೆ. ಅದಲ್ಲದೆ PRK ಆಡಿಯೋಸಿಂದ ನಾವು ಟ್ರೇಲರ್ ಲಾಂಚ್ ಮಾಡಿದಾಗಿರ್ಬೋದು, ಸಾಂಗ್ ಲಾಂಚ್ ಮಾಡಿರ್ಬೋದು, ಅಲ್ಲಿಂದನೇ ನಮ್ಗೊಂದು ಸ್ಟ್ರೆಂತ್ ಥರ ಇತ್ತು. ಆ್ಯಂಡ್ ಇವಾಗ ಆಡಿಯನ್ಸ್ ನೋಡಿ ಅದನ್ನ ಫೀಲ್ ಮಾಡಿ, ಇವಾಗ ಯಾರೋ ನ್ಯೂಸ್, ನಿಮ್ಮ ನ್ಯೂಸ್ ಅವರೇ ಹೇಳ್ತಾ ಇದ್ರು, ನಮ್ಗೆ ಆ ಸಿನಿಮಾ ನೋಡಿ ಹೊರಗಡೆ ಬಂದ ಮೇಲೆ ಆಮೇಲೆ ಕಾಡತ್ತೆ ಸಿನಿಮಾ. ಸೊ ಅದೇ ಅವ್ರದ್ದು ಮೇನ್ ಇಂಟೆನ್ಷನ್ ಇದ್ದಿದ್ದು, ಈ ಥರ ಆಗಬೇಕು ಅಂತ. ಸೊ ಆಗಿದೆ, ತುಂಬ ಖುಷಿ ಆಗ್ತದೆ. ಇನ್ನೂ ಬೇರೆ ಬೇರೆ ಕಡೆ ಇವತ್ತು ರಿಲೀಸ್ ಇದೆ. ಸೊ ದಯವಿಟ್ಟು ಆಡಿಯನ್ಸ್ ಜಾಸ್ತಿ ಬಂದು ನೋಡಿದ್ರೆ ನಮಗೆ ಇನ್ನಷ್ಟು ಖುಷಿ ಸಿಗುತ್ತೆ. ಸೊ ದಯವಿಟ್ಟು spread. Thank you so much.
ಈ ಕತೆಗಳು ಹಲವಾರು ಇದ್ದು ಆ ಕಾಂಟೆಂಟ್ ಒಂದೇ ವಿಷಯನ ಗಟ್ಟಿ ಹೇಳೋದಾದ್ರೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ.
ಕರೆಕ್ಟ್, ಹೌದು, ಕರೆಕ್ಟ್, ಹೌದು,
ಅದು ನಿಮ್ದು ಪ್ರಿವಿಯಸ್ ಆಗಿತ್ತು. ಇಲ್ಲೂ ಕೂಡ ಮೂರು ಕತೆ ಆದರೂ ಆ ಕನ್ವಿಕ್ಷನ್ ಒಂದೇ ಇದೆ.
ಒಂದೇ ಇದೆ, ಹೌದು. ಅಂದ್ರೆ as a writer I think Keshav sir ತುಂಬಾ ಕ್ಲಾರಿಟಿ ಇತ್ತು ಅವ್ರ ತಲೆಯಲ್ಲಿ ಕೂಡ. ಒಂದೇ ವಿಷಯನ ಮೂರು ತರ ಎಮೋಷನ್ಸ್ನ ಇಟ್ಕೊಂಡು ಹೇಗೆ ಡಿರೈವ್ ಮಾಡ್ಬೋದು, ಮಾಡಕ್ ಸಾಧ್ಯನೋ ಅದನ್ನ ತುಂಬಾ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಎಲ್ಲೂ ಕೂಡ ಬೋರ್ ಆಗದೆ ಅಥವಾ ವೆರಿ ಎಂಟರ್ಟೈನಿಂಗ್ ಅಥವಾ ತುಂಬಾ ಪ್ರೀಚಿ ಆಗದೆ, ಒಂದು ಕಾಯಿಲೆನ ಇಟ್ಕೊಂಡು ಅದನ್ನ ಏನೋ ನಾವು ಏನೋ ಸುದ್ದಿ ಬಳಸಿ ಹೇಳ್ದೆ, ಒಂದು ಫನ್ ಎಲಿಮೆಂಟ್ನ ಇಟ್ಕೊಂಡು ಮಾಡಿರುವಂಥ ಕತೆಗಳು. ಅದರಲ್ಲಿ I think ಅವರು ಹೇಗೆ ವಿಜುವಲೈಸ್ ಮಾಡ್ಕೊಂಡಿದ್ರು, ಕ್ಯಾರೆಕ್ಟರೈಸೇಷನ್ ಇಂದ ಹಿಡಿದು ಕಾಸ್ಟಿಂಗು, ರೈಟಿಂಗು, ಅವ್ರು ಅನ್ಕೊಂಡಿದ್ದಂಥ ಮ್ಯೂಸಿಕ್ಕು, ನಮಗೆ ಹೇಳಿದ ನರೇಷನ್ನು ಟು ಸ್ಕ್ರೀನ್ ನೋಡಿದ್ರೆ I think it was same exactly. ಅವ್ರು ಹೇಗೆ ಹೇಳಿದ್ರು ಹಾಗೆ ಬಂದಿದೆ ಸಿನಿಮಾ. ಎಲ್ಲರೂ ನೋಡಿ ತುಂಬಾ ಇಷ್ಟಪಡ್ತಿದ್ದಾರೆ. ನಮ್ಗಂದ್ರೆ ಆಕ್ಚುಯಲ್ ಆಗಿ ನಮಗ್ ಗೊತ್ತಾಗೋದು ಯಾವಾಗ ಅಂತಂದ್ರೆ ಥಿಯೇಟರ್ಗಳು ತುಂಬಿದಾಗ ರಿವ್ಯೂ, ಆಕ್ಚುಯಲ್ ರಿವ್ಯೂ ನಮಗ್ ಗೊತ್ತಾಗೋದು. ಎಲ್ಲರೂ ಇವಾಗ ಸದ್ಯಕ್ಕಂತೂ ಬಂದು ಎಲ್ಲರೂ they're all talking nice things and ಅದು ಮೋಟಿವೇಟ್ ಆಗ್ತಾ ಇದೀವಿ ನಾವು. ಹೆಚ್ಚಿನ ಜನಸಂಖ್ಯೆನಲ್ಲಿ ಥಿಯೇಟ್ರಿಗೆ ಬಂದು ದಯವಿಟ್ಟು ಸಿನಿಮಾನ ನೋಡಿ. It helps us retrieve the theatre. ಖುಷಿ ಇದೆ.
ಯಾಕಂದ್ರೆ ದಿಲೀಪ್ ರಾಜ್ ಕ್ವಶನ್ ಕೂಡ ನಿಮಗೂ ಅಪ್ಲಿಕೇಬಲ್ ಆಗುತ್ತೆ. ಅದು ಏಜ್ ಅನ್ನೋದಕ್ಕಿಂತಲೂ ಕಾಂಟೆಂಟ್ ಆಯ್ಕೆ ಕೂಡ ಹಂಗೆ ಇರುತ್ತೆ.
<laughs> ಹೌದು. ಅಂದ್ರೆ ನಾನು ಇಮಿಡಿಯೇಟ್ ಆಗಿ ಅಂದ್ರೆ ಟಾಪ್ ಹೀರೋಯಿನ್ ಆಗ್ಬಿಟ್ಟು ಫುಲ್ಲು ಇದಾಗ್ಬಿಡ್ಬೇಕು ಆ ಥರ ನನ್ನ ಮನ್ಸಲ್ಲಿ ಇಲ್ಲ. ನನ್ನ ಪಾತ್ ಸ್ಲೋ ಆಗಿದ್ರು ನನ್ನ ಗುರಿ ಏನಿದೆ ಅನ್ನೋ ಕ್ಲಾರಿಟಿ ಇದೆ ನನಗೆ. So content driven, content oriented ಸಿನಿಮಾಗಳನ್ನೇ ಮಾಡಬೇಕು ಅಂತಾನೆ ಅನ್ಕೊಂಡಿದ್ದೀನಿ ಮನ್ಸಲ್ಲಿ. ಸೊ ಅದೇ ಥರದ್ದು ಬರ್ತಾ ಇದೆ, ನಿಧಾನಕ್ಕೆ ಬರ್ತಾ ಇದೆ, ಬಟ್ ಚೆನ್ನಾಗಿ ಆಗ್ತಾ ಇದೆ ಕರಿಯರ್ ಅಂತ ಅನ್ಸುತ್ತೆ.
ಕ್ವಶನ್ ಮುಗಿದಾದ್ಮೇಲೆ ಅವ್ನ ಕ್ವಶನ್ ಇನ್ನೊಂಚೂರು ಬೇಕಾಗಿತ್ತು ಅಂತ ಜನ.
ಅದೇ
It's about ಅಂದ್ರೆ ಕನೆಕ್ಟಿವಿಟಿ.
ಸುಮಾರು ಜನ ಅದೇ ಹೇಳಿದ್ರು. ನಂಗೇನಂದ್ರೆ ಬರಕ್ ಮುಂಚೆ ಎಕ್ಸಾಮ್ ಬರೆಯಕ್ ಸ್ಟೂಡೆಂಟ್ ಇರುವಾಗ ಹೆಂಗಿರ್ತ ಅನ್ಸ್ತಿತ್ತು, ಈಗೂ ಹಂಗೆ ಅನ್ಸ್ತಿತ್ತು. But 24 crafts, 24 subjects, ಒಳ್ಳೊಳ್ಳೆ ಪ್ರೊಫೆಸರ್ಗಳು ಒಂದು ಕ್ಲಾಸ್ ತಗೊಂಡ್ರೆ ಒಬ್ಬ ವಿದ್ಯಾರ್ಥಿಯಾಗಿ ನಾವು ಹೆಂಗೆ ಮುಂದುವರಿಬೋದು ಅನ್ನೋ ಒಂದು ನಂಬಿಕೆ ಇತ್ತು. So we work with the best technicians. Keshav sir direction, Harsha ಅವ್ರ ಸಿನಿಮಾಟೋಗ್ರಫಿ, ಪ್ರಸಾದ್ ಅವರ ಮ್ಯೂಸಿಕ್ ಆ್ಯಂಡ್ ಪ್ರೊಡಕ್ಷನ್ ಟೀಮ್ ಸುಮಾರು ಜನ ಒಟ್ಟಿಗೆ ಸೇರಿ ಏನು ಪಿಕ್ಚರ್ ಶಾಪ್ ಪ್ರೊಡಕ್ಷನ್ ಅಂತ ಸ್ಟಾರ್ಟ್ ಮಾಡಿ, ಹಾಗೆ ನೇಟಿವ್ ಕ್ರಾಫ್ಟ್ ಪ್ರೊಡಕ್ಷನ್, ಸೊ ಇವರೆಲ್ಲ ಸೇರಿ ನಮ್ಮನ್ನ ಏನೋ ಮುಂದೆ ಕರ್ಕೊಂಡು ಹೋಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅನ್ಸ್ತು. ಜನ ಬಂದು ಹೊಗಳಿದಾಗ ಆಸ್ ಅನ್ ಆಕ್ಟರ್ ಏನೋ ತುಂಬಾ ಖುಷಿ ಆಯ್ತು.
ನನ್ನ ಹ್ಯಾಂಡ್ಸಮ್ ಆಗಿರೋ ಅಪೂರ್ವ ಹ್ಯಾಂಡ್ಸಮ್ ಆಗಿರೋ ಹ್ಯಾಂಡ್ಸಮ್ ಆಗಿ ಕಳ್ತನ ಮಾಡ್ತಾರೆ.
<laughs> ಅದೇ ನನ್ಗೆ ಒಂದ್ ಅನ್ಸಿದ್ದು, ಹ್ಯಾಂಡ್ಸಮ್ ಆಗಿರೋರು ಕಳ್ತನ ಮಾಡಿದ್ರೆ ಜನ ಪಾಪ ನಗ್ತಾರೆ. ಆಮೇಲೆ ಏನಾದ್ರೂ ಪಾಪ ಸುಮ್ನೆ ಅಮಾಯಕರು ಕಳ್ತನ ಮಾಡಿದ್ರೆ ಹೊಡಿತಾರೆ. ಸೊ ಎಲ್ರು ಕಳ್ತನ ಮಾಡೋರು ಇನ್ನೊಂಚೂರು ಚೆನ್ನಾಗಿ ಬಟ್ಟೆ ಗಿಟ್ಟೆ ಹಾಕೊಂಡು ಹೋದ್ರೆ ಯಾರು ಹೊಡೆಯಲ್ಲ ಅಂತ. But anyways, we did everything for entertainment. ನಮ್ಮ ಏನಂತಾರೆ ಮೈನ್ ಇಂಟೆನ್ಷನ್ ಸಿನಿಮಾ ಮಾಡಿದ್ದು ಜನರನ್ನ ಮನೋರಂಜಿಸಕ್ಕೆ. ಇವತ್ತಲ್ಲಿ ಎಲ್ಲ ಕೂತ್ಕೊಂಡು ಏನು ಹಾಡುಗಳನ್ನ ಎಂಜಾಯ್ ಮಾಡ್ತಾ, ಕಾಮಿಡಿ ಎಂಜಾಯ್ ಮಾಡ್ತಾ, ಒಂದು ಸಸ್ಪೆನ್ಸ್ ಕ್ರೈಮ್ನ ನೋಡ್ತಾ, ಆ ಸೈಲೆನ್ಸ್, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, nothing close to it. So ನಾವೇನು ಅನ್ಕೊಂಡಿದ್ವಿ ಏನೋ ಸ್ಕ್ರಿಪ್ಟ್ ಅಲ್ಲಿ, ಅವೆಲ್ಲ ಇವತ್ತು ಜನರ ಮನಸ್ಸಲ್ಲಿ, ಜನರ ಕಣ್ಣಲ್ಲಿ ನಾವು ನೋಡಿದಾಗ ನಥಿಂಗ್ ಕ್ಲೋಸ್ ಟು it. ತುಂಬಾ ಖುಷಿ ಆಯ್ತು.
ನಿಮ್ಮ ಮೊದಲನೇ ಸಿನಿಮಾ ಕೂಡ ಹಂಗೆ ಆಗಿತ್ತು. ನಾನು ಮಾಲಲ್ಲಿ ಅಬ್ಸರ್ವ್ ಮಾಡಿದಾಗ ಈ ಥರದ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಆಡಿಯನ್ಸ್ ಜೊತೆ ಕೀಪ್ ಆನ್ ಆಗ್ತಾ ಇರ್ತಾರೆ. ಅದು ಇಂಪ್ರೂವೇಷನ್ ಹೇಗೆ ಫೀಲ್ ಮಾಡ್ತೀರಿ ಆ ಥರ ಸಿನಿಮಾ?
ಅದೇ ಮೇಡ್ ಇನ್ ಬೆಂಗಳೂರು ಅಲ್ಲೂ ಪ್ರದೀಪ್ ಶಾಸ್ತ್ರಿ ಅವರು ನಮ್ಗೆ ಹೀಗೆ ಒಂದು ವರ್ಕ್ಶಾಪ್ ಮಾಡಿ ಒಂದು ಒಳ್ಳೆ ಕತೆ ಬರ್ಕೊಂಡು ಹೊಸ ತಂಡ ಕಟ್ಟಿ ಮುಂದೆ ಕರ್ಕೊಂಡು ಹೋದ್ರು. Keshav sir also is on the same lines. ಅವರು ಬೇರೆ ವಿಭಿನ್ನವಾದ ಕತೆ ಬರ್ಕೊಂಡು ಅವರು ಈಗ ನಮ್ಮನ್ನೆಲ್ಲ ಒಗ್ಗೂಡಿಸಿ ಮಾಡ್ತಿದ್ದಾರೆ. ಆಸ್ ಅನ್ ಆಕ್ಟರ್ ನಮ್ ಗುರಿ ಒಂದೇ ಇರಬೇಕು. ಜನ ನಂಬಿ ದುಡ್ಡು ಕೊಟ್ಟು ಸಿನಿಮಾ ಮಾಡ್ತಾರೆ. ನಾವು ಜವಾಬ್ದಾರಿಯಿಂದ ನಾವು ಸಿನಿಮಾಗಳನ್ನ ಆಯ್ಕೆ ಮಾಡಿ ಮಾಡಿದ್ರೆ ಎಷ್ಟೇ ಕಷ್ಟ ಆಗ್ಬೋದು. Because ನಟರಿಗೆ ಅಷ್ಟು ಸುಲಭ ಇಲ್ಲ ಇಂಡಸ್ಟ್ರಿಲಿ. ಅಂದ್ರೆ ಎಲ್ಲಾ ರೀತಿ ಬೆಂಗಳೂರಲ್ಲಿ ಬದುಕಬೇಕು ಅಂದ್ರೆ ಖರ್ಚು ಎಲ್ಲ ಇರುತ್ತೆ. ಬಟ್ ನಾವ್ ಏನೇ ಬಂದ್ರು ಜವಾಬ್ದಾರಿಯಿಂದ ಸಿನಿಮಾ ಮಾಡಿದ್ರೆ, ಇದೇ ಕಂಟಿನ್ಯೂ ಮಾಡ್ತಾ ಹೋದ್ರೆ ನಮ್ಮನ್ನ ನಂಬಿ ಇನ್ನೂ ಹೆಚ್ಚಾಗಿ ಜನ ಸಿನಿಮಾ ನೋಡ್ತಾರೆ ಅನ್ನೋ ನಂಬಿಕೆಯಿಂದ ಮಾಡ್ತಿರೋದು. ಸೊ ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಬಂದಿದೆ. ನೀವು ಇವಾಗಿಂದ ಈ ಸಿನಿಮಾ ನಿಮ್ ಕೈಯಲ್ಲಿದೆ. ನೀವು ಯಾವ ಕಡೆ ಕರ್ಕೊಂಡು ಹೋಗ್ತೀರೋ, will be behind you. But promise, ಇನ್ ಮುಂದೆ ಹೀಗೆ ಒಳ್ಳೆ ಸಿನಿಮಾನೇ ಇಡೀ ತಂಡದಿಂದ ನಾವು ಎಲ್ಲ ನಟರು ಸೇರಿ ಹೇಳ್ತಿದೀವಿ, ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ. ನೀವು ಸ್ವಲ್ಪ ಬೆನ್ ತಟ್ಟಿದ್ರೆ ಸಾಕು, ಇನ್ನೂ ಹೆಚ್ಚೆಚ್ಚಾಗಿ ಈ ತರ ಸಿನಿಮಾಗಳು ಮಾಡ್ತೀವಿ.